ಸೋಮಪ್ಪ ಸೋಮಪ್ಪ ಸೋಮಪ್ಪ. ಓದ್ತೀವಮ್ಮ ತೋಮಪ್ಪ ಇಲ್ಲ, ಅದೆಲ್ಲ ಹೋಗರೆ ಯಾಕಮ್ಮ? ಅಯ್ಯೋ, ಏನೋ ಮಾತಾಡ್ಬೇಕಾಯ್ತು ಕಣವ, ಏನೋ ಹೇಳ್ಬೇಕಾಗಿತ್ತು, ಅದಕ್ಕೆ ಬಂದೆ. ಇಲ್ವಾ, ಎಲ್ಗೋಯ್ತು ಅದು? ಒತ್ತಿ ಕೆಲ್ಸ ಅದೇ ಅನ್ಬಿಟ್ಟು ಹೊಲ್ತಕ್ ಹೋರಕನೆ ಎಲ್ಲೋರಕನೆ ಕಾಪಿ ಕಾಯ್ತ್ಕೊತೆ ಕುದ್ಬಿಟ್ಟು ಹೋದ್ರು. ಅದೇ ಅಂತ ಮತ್ತಾರ ಹೇಳಮ್ಮ ನನ್ ಕುತ್ಲೆಯ. ನೀನ್ ಕುಟ್ಟಿ ಹೇಳಂತದಲ್ಲ ಕಣವ, ನಾನು ಹೇಳ್ಕತೀನಿ ಹೋಗು. ಏನ್ ಅಡ್ಗೆ ಮಾಡಿದ್ದೆ? ತಿತ್ಕೋರೆ ತರ್ ಮಾಡಿದ್ದೆ ಕಣಮ್ಮ, ಬಾ ಊಟ ಮಾಡು. ಬೇಡ ಬೇಡ, ಊಟ ಮಾಡಿನಿ ಕತೆ. ಎಲ್ಲವನಿ ಮತ್ತೆ ಕಾಣ್ತಿಲ್ವೇ? ಅತ್ತೆ ಇಲ್ಲ, ಅತ್ತೆದೆಲ್ಲ ಹೋಗದೆ. ಸರಿ ಸರಿ ಕಣ್ಮಗ, ಹಂಗಾರೆ ಸೋಮಪ್ಪ ಬರೋದು ಒತ್ತಾದದ ಕಣೆ? ಗೊತ್ತಿಲ್ಲ ಅದು ಎತ್ತೊತ್ತಿಗೆ ಬಂದದ ಅಂತ.
ಓ ಶಿವಮ್ಮ.
ಓ ಸೋಮಪ್ಪ, ಏನೋ ಹೇಳ್ಬೇಕಾಗಿತ್ತು ಕಣಪ್ಪ, ಅದಕ್ಕೆ ಬಂದೆ.
ಕೂತ್ಕೊಳ್ಳಿ. ಏನು ಏನು ವಿಷಯ, ಯಾಕೆ ಗಾಬರಿ ಆಗಿದ್ದೀರಲ್ಲ?
ಗಾಬರಿ ಪಡ ವಿಷಯ ಅಲ್ಲಪ್ಪ. ಮುದ್ಲಕ್ಷ್ಮಿ, ಒಂದು ಲೋಟ ಬಿಸಿಲು ಕಾಸ್ಕೊಬವ. ಅಯ್ಯೋ, ಅದೇನೋ ವಿಷಯ ಹೇಳ್ತಾ ಇದ್ದೀರಿ, ಹೇಳಿ ನಾನು ಕೇಳಿಸ್ಕೊಬೇಕು.
ಏ ಹೋಗು, ಕಾಪಿ ಕಾಸ್ಕೊಬರಕು ಹೋಗಿ ಶಿವಮ್ಮನ್ಗೆ.
ಏ, ನಾನು ಅದೇನೋ ಕೇಳಿಸ್ಕೊತೀನಿ, ತುಮ್ನಿರಿ. ಅಯ್ಯೋ, ಏನು ಇಲ್ಲ ಕತೆ, ಹೋಗವ ಹೋಗು. ಸೋಮಪ್ಪ, ಪುಟ್ಟಿ ಮಗ ಪತ್ತೆ ಮಾಡೀನಿ ಕಣಪ್ಪ.
ಆ ಶಿವಮ್ಮ, ಏನು ಹೇಳ್ತಾ ಇದ್ರಿ?
ಒತ್ತಾರೆ ಸಂತೆಗೆ ಹೋಗಿದ್ನಾ, ಸಂತೆಗೆ ಸಂತೆಲಿ ಅವನು ಇದ್ದ, ಒಂದು ಮಗಿನ ಎತ್ಕೊಂಡಿದ್ದ ಕಣಪ್ಪ.
ಆ ಆ ಬಡ್ಡೆದಿಂದ ಈ ಕೆಲಸ, ಆ ಬಡ್ಡೆದಿಂದ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ಕಣ ಶಿವಮ್ಮ. ಪಾಪ ಹೆಣ್ಣು ಎಷ್ಟು ಕಣ್ಣೀರು ಹಾಕೊಂಡು ಕೈ ತೊಳಿತಾ ಕುಂತಿದ್ದೋ. ಈ ಬಡ್ಡೆದ ಈ ಕೆಲಸ ಮಾಡೋದು ದರ್ದ್ರ ಬಡ್ಡೆದ ತನ್ನ ಮಗುವ ತಾನೇ ಕತ್ಕೊಂಡು ಹೋಗ್ಬಿಟ್ಟು ಇವತ್ತು ಎಲ್ರಿಗೂ ನೋವು ಕೊಡ್ತಾವನಲ್ಲ.
ಅಯ್ಯೋ ಸುಮ್ಕಿರು ನೀನು, ಅದು ಅವಂದೇಯೋ ಇಲ್ಲ ಯಾರ್ದಾರು ಮಗವ ಎತ್ಕಿತ್ಕ ಬಂದಿದ್ನೋ ಯಾರು ಗೊತ್ತು, ಇನ್ನು ಗ್ಯಾರಂಟಿಯಾಗಿ ಗೊತ್ತಿಲ್ಲ. ಒಟ್ಟು ಮಗ ಇದ್ದಿದ್ದು ಮಾತ್ರ ಅವ್ನ ಕೈಲಿ ನಿಜವೇಯ. ಇವಳ ಮಗನೇ ಎತ್ಕೊಂಡು ಹೋಗೋಣಂತ ಏನು ಗೊತ್ತಪ್ಪ. ಅದಕ್ಕೆ ನಾನು ಹೋಗಿ ಕೇಳೋದಂತ ಒತ್ತಿಗೆ ಹೋಗೋದಕ್ಕೆ ಜನಗಳ ಮಧ್ಯದಲ್ಲಿ ಮರೆಯಾಗ್ಬಿಟ್ಟ. ಅದೇ ನಾನು ನೋಡ್ಬಿಟ್ಟು ಮರೆಯಾದ್ನೋ ಕಣೆ, ಇಲ್ಲ ಗೊತ್ತಿಲ್ದಾನೆ ಮರೆಯಾದ್ನೋ ಗೊತ್ತಿಲ್ಲ, ಒಟ್ಟಿಗೆ ಜನಗಳ ಮಧ್ಯದಲ್ಲಿ ಮರೆಯಾಗ್ಬಿಟ್ಟ ಕಣ್ ಸೋಮಪ್ಪ. ಅದಕ್ಕೆ ನನಗೂ ಯಾಕೋ ಅನುಮಾನ ಬಂತು, ಪುಟ್ಟಿ ಮಗ ಇಲ್ಲ ಇಲ್ಲ ಅಂತಿದ್ರಲ್ಲ, ಏನಾರ ಆ ಮಗಿನ ಬಂದು ಇವನು ಒತ್ಕಿತ್ಕೊ ಹೊಂಟೋಗಿದ್ದಾನ ಏನೋ ಎಂತ ಅಂದ್ಬಿಟ್ಟು ನನಗೆ ಅನುಮಾನ ಹುಟ್ಟಿದ್ಕೆ ಹೇಳದ ಅಂದ್ಬಿಟ್ಟು ಇವ್ರ ಮನೆತಕ್ಕೆ ಹೋದೆ. ಗುಂಡಣ್ಣ ಮನೆತಕ್ಕೆ. ಅಲ್ಲಿ ಗುಂಡಣ್ಣ ಇದ್ದಿದ್ದಿಲ್ಲ, ಅದೆಲ್ಲ ಹೋಗಿತ್ತಂತಲ್ಲ. ಅದಕ್ಕೆ ನಿನ್ಗೆ ಎಲ್ರು ಗೊತ್ತಾಯ್ತದೆ, ಇನ್ನು ಅವ್ರು ಯಾರಿಗೆಲ್ಲ ಹೇಳ್ಬಿಟ್ರೆ ಹೆಂಗಸ್ರುಗಳು ಅದನ್ನೇ ರಂಪ ಪಡ್ಕೊಬಿಡ್ತಾರೆ ಅಂದ್ಬಿಟ್ಟು ಇದು ಗುಟ್ನಲ್ಲಿ ಆಗ್ಬೇಕಾದ ಕೆಲಸಪ್ಪ. ಏನಾರು ಅವನು ಮಗಿನ ಹೊತ್ಕೊಂಡೋಗಿದ್ರೆ ನೀವು ಇಬ್ಬರೇ ಹೋಗ್ಬಿಟ್ಟು ಕಾಣ್ದಂಗೆ ಮಗ ಕಿತ್ಕೊ ಬರ್ಬೇಕು ಹೊರ್ತು ಈಗ ಎಲ್ಲಾರು ಅಗ್ಲೆ ಮಾಡ್ಕೊಂಡು ಹೋಗಿ ಅವ್ನು ಕಿವಿಗೆ ಬಿದ್ದರೆ ಯಾತಾರ ಹೊತ್ಕೊಂಡು ಹೋಗ್ಬಿಟ್ರೆ ಏನು ಮಾಡಿರಿ? ಅದಕ್ಕೆ ನಿಮ್ಮಿಬ್ರು ಗುಟ್ನಲ್ಲಿ ಹೇಳದ ಅನ್ಕೊಂಡು ಅಲ್ಲಿ ಗುಂಡಣ್ಣ ಇಲ್ದ ಹೊತ್ತಿಗೆ ನಿಮ್ಗೆ ಹೇಳದಂತ ಬಂದ ಕಣಪ್ಪ. ಪಾಪ ಹೆಣ್ಣು ಏನು ಕಣ್ಣೀರು ಹಾಕ್ತಾ ಕುಂತಿದ್ದದಂತಲ್ಲ, ಅದೇನು ನೋಡ್ರಪ್ಪ.
ಬಾವ ಒತ್ತಾರೆ ತಾನೆ ಈ ಸುದ್ದಿ ನಾನು ಬಾವ ನಾನು ಮಾತಾಡ್ಕೊಂಡು ಅವ್ರೇಂಗಂದ್ರು, ಅವನೇನಾರು ಒತ್ತಿತ್ಕೊಂಡ್ಬಿಟ್ಟು ಹೋಗ್ಬಿಟ್ಟಿದ್ರೆ ಏನು ಮಾಡೋದು ಹಂಗೆ ಹಿಂಗೆ ಅಂತ. ನಾನು ಅಷ್ಟೊಂದು ಧೈರ್ಯ ಇಲ್ಲ ಬಿಡು ಅವ್ನಿಗೆ, ಊರೊಳಗೆ ಹೋಗಿ ಮಗಿನ ಹೊತ್ಕೊಬರೋಷ್ಟು ಮನೆ ಒಳಗೆ ನುಗ್ಗಿ ಅವ್ನು ದಕ್ಕತ್ತಿಲ್ಲ ಕಣ್ ಬಾವ ಅಂತ ನಾವು ಅಂದ್ಕೊಂಡ್ರೆ ನೋಡ್ದ ಹೆಂಗಾಯ್ತು ಅಂತ.
ಶಿವಮ್ಮ.
ಗುಂಡಣ್ಣ ಬಪ್ಪ ಬಾ.
ಯಾಕಮ್ಮ, ಯಾಕೆ ಮನೆ ಕುಡಿಕ ಹೋಗಿದಂತಲ್ಲ?
ಪುಟ್ಟಿ ಗಂಡ ಮಗಿನ ಎತ್ಕೊಂಡು ಸಂತೋಗ್ ಬಂದಿದ್ದ ಕಣಪ್ಪ.
ಏ ಶಿವಮ್ಮ, ನಿಜವಾಗ್ಲೂ ನೀವು ನೋಡಿದ್ರ?
ಅಯ್ಯೋ, ನಾನ್ಯಾಕಪ್ಪ ಸುಳ್ಳು ಹೇಳನೆ, ಇದೊಳ್ಳೆ ಸರಿ ಆಯ್ತಪ್ಪ. ನಾನೇ ಸುಳ್ಳು ಹೇಳನ್, ದೇವ್ರಣ ನನ್ನ ಕಣ್ಣಾರ ನಾನೇ ನೋಡಿದೆ. ಮಗಿನ ಎತ್ಕೊ ಬತ್ತಿದ ಅವನು, ನನ್ನ ನೋಡ್ದ ಕಣೆ ಏನೋ ಕಣೆ ಗೊತ್ತಿಲ್ಲ ಅವನು, ನನ್ನ ನೋಡಿರೋದು ಕಾಣೆ ಅವನು. ಜನಗಳ ಮಧ್ಯದಲ್ಲಿ ಮರೆಯಾಬಿಟ್ಟ ಹೋಗೋದಕ್ಕೆ. ಅವ್ನ ಕೈಲಿ ಮಗ ಇದ್ದಿದ್ದು ಮಾತ್ರ ದಿಟ್ವೆಯ. ಅದು ಪುಟ್ಟಿ ಮಗಿನೇ ಇಲ್ಲ ಅವ್ರ ಸಂಬಂಧಿಕರದ್ದು ಯಾವ್ದಾರು ಮಗಿನ ಹೊತ್ಕೊ ಬಂದಾನೋ, ಇಲ್ಲ ಸಂಬಂಧಿಕರು ಇವ್ನ್ಗೆ ಯಾಕೆ ಮಗ ಕೊಟ್ಟಾರ ಎತ್ಕೊಂಡು ಹೋಗಕ್ಕೆ? ಇವ್ ನನ್ನ ಇಷ್ಟ, ಇವು ಪುಟ್ಟಿ ಮಗಿನೇ ಇವನೇ ಅಪಹರಣ ಮಾಡಿರೋದು ಕಣಪ್ಪ. ನನಗೇನೋ ಹಂಗೆ ಅನಿಸ್ತದೆ.
ಬಾವ, ನಾನು ಹೇಳ್ದಂಗೆ ಆಯ್ತಲ್ಲ ನೋಡಿ.
ನಡ್ರಿ ಬಾಬಾ, ಬಡ್ಡೆದನ್ನ ಕೈ ಕಾಲು ಮುರಿದ್ಬಿಟ್ಟು ಮಗಿನ ಕಿತ್ಕೊಬರಕಾಯ್ತದೆ. ಅಲ್ಲ ದರ್ದ್ರ ಬಡ್ಡೆದ ಎಲ್ಲಾರೆಯ ಹೆಂಗೆ ಇರ್ತಿ ನೋಡ್ಕೊಂಡು ಮಗಿನ್ಗೆ ಅಚ್ಚುಕಟ್ಟಾಗಿ ಪ್ರೀತಿ ಕೊಟ್ಕೊಂಡು ಅಪ್ಪನ ಪ್ರೀತಿ ಹೆಂಗಿರ್ಬೋದಾಗಿತ್ತು. ನನ್ನ ಮಗಿನ ತಾನೇ ಕದ್ದಿ ಹೊತ್ಕೊಂಡು ಹೋಗಂಥದ್ದು ಅವ್ನಿಗೇನು ರೋಗ ಬಂದಿತ್ತು ಅವ್ನಿಗೆ? ಯಾಕೆ ಹೆಣ್ಣು ಬಾಳಕಿಲ್ಲ ಅಂತ ಅಂದಿತ್ತ? ಅಷ್ಟು ಚೆನ್ನಾಗಿದ್ದೆ ಎಣ್ಣ ಬಿಡೇದ. ಅಷ್ಟು ಚೆನ್ನಾಗಿ ಹೊಂದಾಣಿಕೆ ಮಾಡ್ಕೊಂಡು ಕಷ್ಟ ಸುಖ ಹೊಂದಾಣಿಕೆ ಮಾಡ್ಕೊಂಡು ಹೋಯ್ತಿತ್ತಲ್ಲ, ಇರ್ದಾನೆ ಬಿಟ್ಟು ಇವೆಲ್ಲವ ಬೇಕಾಗಿತ್ತ ನನ್ನ ಮಗನಿಗೆ? ಆ ಪಾಪ ಹೆಣ್ಣು ಅದೆಷ್ಟು ನೋವು ಅನ್ಭವಿಸ್ತಿರೋದು. ನಡ್ರಿ ಬಾ, ಓಟ್ ಬರೋದ.
ಕತ್ ನಡ್ರಿ ಬಾವ, ನಡ್ರಿ, ಓಟ್ ಬರದ. ಪಾಪ ಪುಟ್ಟಿ ಕಷ್ಟ ನೋಡಕೈತಿಲ್ಲ.
ಹ್ಞೂ ಕದಡ್ರಿ, ಆ ಬಡ್ಡಿದ್ರ ಮಾತ್ರ ಬಾ, ಸುಮ್ಮನೆ ಬಿಡೋದು ಬೇಡ. ದೊಡ್ಡ ಬಿಡಂಗೆ ನಾಲ್ಕು ಗೂಸ ಕೊಟ್ಟೆ ಬರ್ಬೇಕು.
ಅಯ್ಯೋ ಬೇಡ ಕಣ್ರಪ್ಪ, ಒಡೆದು ಬಿಡೋದು ಏನು ಬೇಡ. ಅಲಕನ್ ಸೋಮಪ್ಪ, ಗುಂಡಣ್ಣ, ಅದು ಯಾಕೆ ಗಂಡು ಹೊರ್ತು ದೂರ ಮಾಡ್ಬಿಟ್ಟು ಅದು ಏನು ಸರ್ಸಕ್ಕೆ ಅಂತ? ಸುಮ್ಮನೆ ಅಚ್ಚುಕಟ್ಟಾಗಿ ತೆಗಿರ್ಲಿ. ಒಂದು ಮಾಡ್ಬಿಟ್ಟು ಗಂಡು ಬರ್ತವೆ ಚೆನ್ನಾಗಿನ ಮೇಲೆ ಅಚ್ಚುಕಟ್ಟಾಗಿ ಬಾಳ್ಸ್ಕೊಂಡು ಹೋಗೋ ಅಂದ್ಬಿಟ್ಟು ಸಿ ನಾಲ್ಕು ಬುದ್ಧಿ ಮಾತು ಹೇಳ್ಬಿಟ್ಟು ಇರ್ಸು. ಸುಮ್ಮನೆ ಅದೇನು ಮಾಡೋಕ್ಕೆ ಎಷ್ಟು ಕಾಲಲ್ಲಿ ಬುದ್ಧಿ ಉಯ್ಕೊಂಡ್ರು ಅಷ್ಟೇ. ಅವನು ಇಲ್ಲಿಗೂ ಬಂದಿದ್ದಂತಲ್ಲ, ತಗೆ ಅದೇನು ಮಾತಾಡಿ ಇಬ್ರು ಕುಣ್ಸಿ ತಿಳುವಳಿಕೆ ಹೇಳ್ಬಿಟ್ಟು ತಗೆ ಗಂಡು ಬಿಡ್ತು ಚೆನ್ನಾಗಿರಂಗೆ ಅದೇನು ವ್ಯವಸ್ಥೆ ಮಾಡಿ ತಗೆ ಇನ್ನೇನಿನ್ನು.
ಏ ಸರಿ ಇಲ್ಲಕ್ಕ, ಸುಮ್ಕಿರಿ. ಅವನು ಹನುಮಾನ್ ಪಿಚಾಚಿ ಬಡಿಯದ ಸರಿ ಇಲ್ಲ ಅವನು. ಸರಿಯಾಗಿದ್ದೀರಿ ಪಾಪ, ಅವೆಣ್ಣು ಇರಕಿಲ್ಲ ಅಂತಿತ್ತ ಹೇಳ್ತೀರಿ. ನನಗೂ ಸೋಮಪ್ಪನಿಗೆ ಸಂಬಂಧ ಕಟ್ಬಿಟ್ಟಿದ. ನಾವಿಬ್ರು ಮಾಡ್ಕೊಳಕ್ ಹೋಗಿದ್ವ ಹೆಣ್ಣ ಪಾಪ. ನಾನು ನನ್ನ ತಂಗಿಗಿಂತ ಹೆಚ್ಚು ಅಂತಾನೆ ಆಸೆ ಮಾಡ್ತೀನಿ ನಾನು. ನನ್ನ ಆದ್ನಿ ಅನ್ಕೊಂಡಿಲ್ಲ ನಾನು, ನನ್ನ ಜೊತೆ ತಂಗಿ ಅಂತ ಅನ್ಕೊಂಡಿದ್ದೆ ಹೆಣ್ಣ. ಇನ್ನು ಬಾವ ಎಷ್ಟು ಆಸೆ ಮಾಡೋದು ತಂಗಿ ತಂಗಿ ಅಂತ. ಹಂಗ ಅನ್ಕೊ ಅಂತಿಯವ್ರ ಮೇಲೆ ಅನುಮಾನ ಪಟ್ಟಿದ ಬಡಿಯದ, ಸರಿಲ್ಲ ಅವನು. ಸ್ವಂತ ತಮ್ಮನ ಮೇಲೆ ಅನುಮಾನ ಪಟ್ಟಿದ ಅಂತ ಬಡಿಯದ ಅವನು. ಅವನ ಸಾಮಾನ್ಯದ ಬಡಿಯದಲ್ಲ, ದರ್ದ್ರ ಬಡಿಯದ ಅವ್ನು. ಸರಿಯಾಗಿದ್ರೆ ಪಾಪ ಎಣ್ಣೆಗೆ ಬಂದ್ಬಿಡ್ತಿತ್ತು. ಹೊಡ್ದು ಬಡ್ದು ಚಿತ್ರಹಿಂಸೆ ಕೊಟ್ಟು ಭಾಳ ವನವಾಸ ಕೊಟ್ಟಾನೆ. ಅದಕ್ಕೆ ಅವಳು ಹಂಗೆ ತೊರ್ಬಲಿ ತಗೊಂಡು ಹಂಗೆ ಓಕೆ ನನ್ನ ಕಂಡೀಷನಾಗಿ ಅಂತ ಅಂತಿರೋದವಳು. ಇಲ್ಲ ಅಂದಿದ್ರೆ ಬಾಳಕಿಲ್ಲ ಬದುಕಿಲ್ಲ ಅಂತ ಹೇಳಿತಾವೆಣ್ಣು. ಆ ಬಡಿಯದನ್ಗೆ ಭಾಳ ಯೋಗ್ಯತೆ ಇಲ್ಲ ಅಷ್ಟೇ ದರ್ದ್ರ ಬಡಿಯದನ್ಗೆ. ಅದು ಬಿಟ್ರೆ ಇನ್ನೇನು ಇಲ್ಲ. ನನ್ನ ಮಗನ ಸವಾಸ ಬೇಡ, ಸುಮ್ಕಿರಿ. ಹೆಂಗೋ ಹೆಣ್ಣು ಅಚ್ಚುಕಟ್ಟಾಗದೆ ಅವ್ರು ಅಪ್ಪಂತಾವು ಇತ್ಕೊಂಡು ಹೋಲಂತೆ. ಏನಪ್ಪ ಅಂದರೆ ಮಗ ಇಲ್ದವಕ್ಕೆ ಭಾಳ ಕುರ್ಗೋಳೆ, ಏನಾಗಿದ್ದದು ಎಂತೋ ಅಂತ. ಅದೊಂದು ಮಗ ಸಿಕ್ಬಿಟ್ರೆ ಆಮೇಲೆ ಸರಿ ಆಯ್ತದೆ.
ನಾನು ನನ್ನ ಕಣ್ಣಾರ ನೋಡಿನಿಯಪ್ಪ, ಮಗ ಅಂತೂ ಈ ಏನೂ ಆಗಿಲ್ಲ, ಆತಾಚುರ ಏನೂ ಆಗಿಲ್ಲ ಅಂತ ಅದೇ ಕತೆ. ಹೋಗ್ಬಿಟ್ಟು ಪತ್ತೆ ಮಾಡ್ಕೊಂಡು ಮಗಿನ ಮೊದಲು ತಾಯಿ ಮಡ್ಲಿಗೆ ಸೇರಿಸ್ಬಿಟ್ರಪ್ಪ. ಪಾಪ ಮಗಿನ ಕಳ್ಕೊಂಡು ಅವಳು ಎಷ್ಟು ಸಂಕಟ ಪಡ್ತಿದ್ದಾಳೆ ಏನೋ. ಮೊದಲು ಹೆಂಗಾರು ಮಾಡಿ ಆ ಮಗವ ತಾಯಿ ಮಡ್ಲಿಗೆ ಸೇರ್ಸೋದು ಕಲೀರಿ.
ಸರಿ ಕನ್ಸಿವಮ್ಮ, ಭಾಳ ಉಪಕಾರ ಆಯಿತು ನಿಮ್ಮಿಂದ ಪಾಪ. ಹೆಂಗೋ ನೀವು ಬಂದು ಹೇಳಿ ಸರಿ ಆಯಿತು. ಈಗ ಹೋಗ್ಬಿಟ್ಟು ಮೊದಲು ಆ ಕೆಲಸ ಮಾಡ್ತೀವಿ.
ಸರಿ ಕಣ್ರಪ್ಪ, ಗಲಾಟೆ ಗಿಲಾಟೆ ಮಾಡ್ಕೋಬೇಡಿ, ಒಡೆದು ಬಡೆದು ಎಲ್ಲ ಮಾಡ್ಕೋಬೇಡಿ. ಕೆಟ್ಟತನ ಕಾಲ ಅದು ಯಾಕೆ ಬೇಕು? ಉರುಕ್ತು ದೊಂಕ್ತು ಇಂಥವ್ರು ಮಾಡಿದ್ರು ಹಿಂಗೆ ಮುಟ್ಟಿದ್ರು ಅಂತ ಪಾಪ ಗಿಲ್ಲಿ ಗಂಟ್ಲುವೆ ಕೆಟ್ಟ ಹೆಸ್ರು ತಂದ್ಕೊಂಡಿಲ್ಲ. ಇನ್ಮೇಲೂ ಹಂಗೆ ಬೇಡ ಕಣ್ರಪ್ಪ. ಬರೀ ಇಷ್ಟ ಇದ್ರೆ ಗಂಡು ಹೆಂಡ್ತುವೆ ಒಂದು ಮಾಡಿ, ಇಲ್ವಾ ಮಗಿನ ಕಿತ್ಕೊಂಡು ಓಡಿಸಿ ಅವನ್ನ. ಅಷ್ಟು ಬಿಟ್ಟು ಹೊಡೆದು ಬಡ್ದು ಇದು ಮಾಡಬೇಡಿ ಕಣ್ರಪ್ಪ. ಅತ್ತಾಗೆ ಅದೇ ಹಾಕ್ಬೇಕು. ಸುಮ್ಮನೆ ಚಿಕ್ಕದಾಗಿರೋ ದೊಡ್ಡಕ್ಕೆ ಸಮಸ್ಯೆ ಮಾಡ್ಕೊಂಡು ನಿಮ್ಮ ಮೈ ಮೇಲೆ ಕೊಟ್ಕೋಬೇಡಿ ಸಮಸ್ಯೆ. ಸುಮ್ಮನೆ ಇರೋದು ಕಲೀರಪ್ಪ.
ಅವ್ನು ಕುಟ್ಟೇನು, ಅವ್ನು ಕುಟ್ಟೇನು, ಅವ್ನು ಗಾಂಚಲಿ ಯಾರು ಬಿಡ್ತೀನಾಕ. ಒಳ್ಳೆ ಮಾತಲ್ಲಿ ಮಗಿನ ಕೊಟ್ರೆ ಅವ್ನಿಗೆ ಕೊಡಕ್ಕೆ ಹೋಗವ ಬಡೇದನ್ಗೆ, ದರ್ದ್ರ ಬಡೇದನ್ಗೆ. ಯಾವ ಕೆಲಸ ಮಾಡ್ದ ನೋಡಿ. ಅಲ್ಲ, ತನ್ನ ಮಗಿನ ತಾನು ಬಂದು ಎತ್ಕೊಂಡು ತಕ್ಸತಲ್ಲಿ ಇರಕ್ಕೆ ಹೇಗೈತೆ ಇಲ್ದಾನೆ ಕತ್ಕೊ ಹೋಗೋನಲ್ಲ ಅವನು. ಯಾವ ಬಡೇದ ಇರಬೇಕು, ಯಾವ ಥರ ಬುದ್ಧಿ ಕಲ್ತ ನೋಡಿ. ಮಾಡ್ತೀವಿ ಸುಮ್ಕಿರಿ. ಅವ್ನಿಗೆ ಒಳ್ಳೆ ಮಾತಲ್ಲಿ ಕೊಟ್ರೆ ಸರಿ ಮಗಿನ, ಇಲ್ಲ ಅಂದ್ರೆ ಅವ್ನಿಗೆ ಸರಿಯಾದ ಕೆಲಸ ಮಾಡ್ತೀವಿ.
ನೋಡಪ್ಪ, ನೀವು ಕಾಣಿಸ್ಕೊಬಾರ್ದು, ಮರೆಯಲ್ಲೇ ಹೋಗಿ ಹೆಂಗಾರು ಮಾಡಿ ಅವ್ನ ಕೈಲಿ ಮಗ ಇದ್ದಾಗ ನೋಡ್ಕೊಂಡು ಕಿತ್ಕೋಬೇಕು ನೀವು. ಇಲ್ಲಾಂದ್ರೆ ಅವನು ಅಷ್ಟು ಸುಲಭವಾಗಿ ಅವನು ಮಗಿನ ಕೊಟ್ಬಿಟ್ಟಾನ. ಭಾಳ ಹುಷಾರಾಗಿ ಇದು ಮಾಡ್ರಪ್ಪ, ಸಿಕ್ಕಿಲ್ಲ ಯಾರಿಗೂ ತೊಂದರೆ ಆಗ್ದಂಗೆ.
ಸರಿ ಶಿವಮ್ಮ, ಆಯಿತು.
ಸೋಮಪ್ಪ, ಬತ್ತೀನಿ ಕಣಪ್ಪ, ಮತ್ತೆ ಬತ್ತೀನಿ ಕಣ ಗುಂಡ.
ಏ ಇರಮ್ಮ, ಇರಿ ಹೋಗಿವ್ರಿ.
ಇಲ್ಲ ಕತೆ, ಬತ್ತಿ ಸುಮ್ಕಿರಪ್ಪ, ಕೆಲಸ ಅದೇ ಹೊಲ್ ತಗೋಬೇಕು.
ನಡ್ರಿ ಬಾ, ಆ ಬಡ್ಡೆ ಇದನ್ಗೆ ಮಾತ್ರ ಸುಮ್ಮನೆ ಬಿಡೋದಲ್ಲ, ನಾಲ್ಕು ಬಿಟ್ಟು ಕಿತ್ಕೊ ಬರ್ಬೇಕು ಮಗಿನ.
ಆಯಿತು ಬನ್ನಿ. ಆ ಬಡೇದನ್ ಬುದ್ಧಿ ಕಲ್ಸಕ್ಕಾಯ್ತದೆ. ಅವ್ನ ಹಂಗೆ ಸುಮ್ಮನೆ ಬಿಟ್ಬಿಡಕ್ಕಾಗದ ನನ್ನ ಮಗನ?
ಅದ್ರದ್ರ ಬಡಿಯದಂಗೆ ನಾಲ್ಕು ಬುಟ್ಟೆ ಬುದ್ಧಿ ಕಲ್ಸ್ಬೇಕಂತ ಬನ್ನಿ. ನಾ ಶಿವಮ್ಮ ಐತಲ್ಲ ಹಂಗೆ ಅಂದಿದ್ದು ಕತೆ. ಅವ್ನು ಯಾಕೆ ಹೊತ್ಕೋದ ಮಗಿನ? ಆ ಮಗ ಏನು ಮಾಡಿತು? ಆ ಮಗಿನ ಹೊತ್ಕೊಂಡು ಹೋಗಿ ಪಾಪ ತಾಯಿನೂ ಮಗಿನೂ ದೂರ ಮಾಡಿ ಕರ್ಮ ಕಟ್ಕೊಳಕ್ಕೆ ಬಡಿಯದ ಅದ್ರದ್ರ ಬಡಿಯದ. ಯಾವ ಕೆಲಸ ಮಾಡೋಣ ನೋಡಿ. ಇವತ್ತು ಇದು ಮಾಡೋಣ, ಇನ್ನೊಂದು ದಿವಸ ಇನ್ನೊಂದು ಮಾಡ್ತಾನಪ್ಪ. ಹಂಗೆ ಬಿಡಕ್ಕದ? ಬನ್ನಿ ಬಾವ ಬನ್ನಿ. ನಾಲ್ಕು ಬಿಟ್ಬಿಟ್ಟು ಬರೋಕಾಯ್ತದಂತೆ ಇದ್ರದ್ರ ಬಡಿಯೋದನ್ನೇನ. ಪಾಪ ವೆಣ್ಣನ ಮಕ ನೋಡಿದ್ರೆ ಈಗಲೂ ನೆನ್ಸ್ಕೊಂಡು ಕಳ್ಳು ಬಕ್ಕಳಂಗಾಯ್ತದೆ. ಏನು ಗುಳು ಅಂತ ನಮ್ಮ ಮಾವ ನಮ್ಮ ಅತ್ತೆ ಆ ಬೆಣ್ಣೆಲ್ಲ ಓಸಿ ಹೇಳ್ತಾ ಕುಂತಿಲ್ಲ ಕಣ್ ಬಾವ. ನೋಡಿದ್ರಷ್ಟು ಬೇಜಾರಾಯ್ತದೆ. ಈ ಬಡಿಯೋದನ್ನ ಎಡ್ತಿ ಕೂಡ ಚೆನ್ನಾಗಿರ್ಬೇಡ ಅಂತ ಹೇಳಿದ್ರ ಈ ಕೆಲಸ ಮಾಡೋಣಲ್ಲ. ಬರ್ರು ಬಾವ ಬನ್ನಿ, ಓಟ್ ಬರೋದ. ಮೊದಲು ಮಗಿನ ಹೆಂಗಾರು ಮಾಡಿ ಇಸ್ಕೊಬಿಟ್ಟು ಮೊದಲು ಪಾಪ ಪುಟ್ಟಿಗೆ ಕೊಡಬೇಕು ಪಾಪ.
ಸರಿ ನಡ್ರಿ ಬಾ, ನಡ್ರಿ ಹೋಗೋದ ಈಗಲೇ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.